ಯಾದಗಿರಿಯಲ್ಲಿ ದಲಿತ ಸಂಘಟನೆ ಮತ್ತು ವಾಲ್ಮೀಕಿ ಸಂಘಟನೆ ಜಂಟಿಯಾಗಿ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ರಮೇಶ್ ಕತ್ತಿಯವರ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮೈಸೂರಿನ ಪೆದ್ದಿ ಸಂಸ್ಥಾನ ಮಠದ ಸ್ವಾಮೀಜಿಗಳಾದ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಭಾಗವಹಿಸಿ ಮಾತನಾಡಿದ ಅವರು, ಪ್ರಿಯಾಂಕ್ ಖರ್ಗೆ ಅವರು ಬರೆದಿರುವ ಪತ್ರದಲ್ಲಿ ತಪ್ಪೇನಿದೆ? ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ, ಶಾಲಾ ಕಾಲೇಜಿ ಆವರಣಗಳಲ್ಲಿ ಸಂಘ ಸಂಸ್ಥೆಯವರು ಅನುಮತಿ ತೆಗೆದುಕೊಂಡು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದಿರುವುದನ್ನು ಅದನ್ನು ತಿರುಚಿ ಆರ್ ಎಸ್ ಎಸ್ನವರು ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಇಲ್ಲ ಸಲ್ಲದ ಮಾತುಗಳನ್ನು ಆಡುವುದು, ಜೀವ ಬೆದರಿಕೆ ಹಾಕುವುದು, ಅವರ ಕುಟುಂಬಕ್ಕೆ ಬೈಯುವುದು ಮಾಡ್ತಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ನವರು ಹೊಸ ಸಂಚಲನ ಮಾಡಲು ಅನುಮತಿ ಕೋರಿ ಹೈಕೋರ್ಟ್ಗೆ ಹೋಗಿದ್ದಾರೆ. ಅವರು ನೋಂದಣಿ ಪ್ರತಿಯನ್ನು ಕೋರ್ಟ್ಗೆ ಸಲ್ಲಿಸಲಿ, ನಂತರ ಅವರಿಗೆ ಅನುಮತಿ ನೀಡಬೇಕು. ಇಲ್ಲವಾದರೆ ಹೈಕೋರ್ಟಿನ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ನೋಂದಣಿ ಇಲ್ಲದ ಸಂಘಕ್ಕೆ ಯಾವುದೇ ಅನುಮತಿ ನೀಡಬಾರದು. ಹಾಗೇನಾದರೂ ಮಾಡಿದರೆ ಅವರು ಪಕ್ಷದ ಗುಲಾಮರಾಗ್ತಾರೆ ಮತ್ತು ನಾವು ಅಂಬೇಡ್ಕರ್ ಅವರ ಅಭಿಮಾನಿಗಳು, ಸಂವಿಧಾನದ ರಕ್ಷಕರು ಸುಮ್ಮನೆ ಕೊಡುವುದಿಲ್ಲ. ಇದರ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಸನ್ಮಾನ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವಮಾನಿಸುತ್ತಿರುವ ಆರ್ ಎಸ್ ಎಸ್ ಸನ್ಮಾನ ರಮೇಶ್ ಕತ್ತಿ ಅವರಿಗೆ, ಆರ್ ಎಸ್ ಎಸ್ ಆರ್ ಎಸ್ ಎಸ್ ವಿರೋಧಿ ರಮೇಶ್ ಕತ್ತಿ ಅವರಿಗೆ. ಸನ್ಮಾನ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಮರ್ಯಪ್ಪ ಚಟ್ಟೇರ್ಕರ್, ವಾಲ್ಮೀಕಿ ಸಂಘದ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಶ್ರೀ ಮರಿಯಪ್ಪ ನಾಯಕ್, ಭೀಮಾರಾಯ್ ಟಾಣಗುಂದಿ, ಹನುಮಗೌಡ ಬೀರನಕಲ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಬಸರೆಡ್ಡಿ ಅನಪೂರ್, ಬಸಗೌಡ ಬೀಳಾರ್, ಭೀಮಣ್ಣ ಮೇಟಿ, ದಲಿತ ಮುಖಂಡರಾದ ಸೈದಪ್ಪ ಕೋಲೂರ್, ಭಗವಂತ ಅನ್ವರ್, ನೀಲಕಂಠ ಬಡಿಗೇರ್, ಮಾದೇವಪ್ಪ ದಿಗ್ಗಿ, ಪ್ರಭು ಬುಕ್ಕಲ್, ಕಾಶಿನಾಥ್ ನಾಟೇಕರ್, ಭೀಮಾರಾಯ ಹೊಸಮನಿ, ನಿಂಗಪ್ಪ ಬೀರ್ನಾಳ್, ಅನಿಲ್ ಕುಮಾರ್, ಅನ್ವರ್ ಸಿವು, ಹಡಗಿಮದ್ರಿ ರಾಯಪ್ಪ ಸಾಲಿಮನಿ ಇತರರು ಹಾಜರಿದ್ದರು. ವರದಿ ಭೀಮಾಶಂಕರ್ ಎಂ ಯರಗೋಳ.
ರಿಜಿಸ್ಟ್ರೇಷನ್ ಆಕ್ಟ್ ಅಲ್ಲಿ ಇರಬೇಕು.
ಅವ್ರಿಗೆ ಬೇರೆ ಸಂವಿಧಾನ, ನಮಗ್ ಬೇರೆ ಸಂವಿಧಾನ ಇದೆಯಾ ಈ ದೇಶದಲ್ಲಿ? ಯಾವ ಸಂವಿಧಾನ ಜಾರಿ ಮಾಡಕ್ ಕೂತಿದ್ದೀರಿ ನೀವು? ಹಾಗಾಗಿ ಕಲಬುರಗಿ ಆಗ್ಲಿ, ಯಾದಗಿರಿ ಆಗ್ಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಇಲ್ಲಿಗೆ ಬೆಂಕಿ ಹಚ್ಚೋ ಕೆಲಸ ಯಾವತ್ತೂ ಮಾಡಬಾರ್ದು. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ನಮಗೆ ಧರ್ಮ ಮುಖ್ಯ ಅಲ್ವೇ ಅಲ್ಲ. ನಾವು ಅಂಬೇಡ್ಕರ್ ವಂಶಸ್ಥರು, ಬಸವಾದಿ ಶರಣರ ವಂಶಸ್ಥರು. ನಮ್ಗೆ ದೇಶ ಮುಖ್ಯ ಹೊರತು ಧರ್ಮ ಮುಖ್ಯ ಅಲ್ಲ, ದೇಶ ಮುಖ್ಯ. ನೀವು ದೇಶ ಪ್ರೇಮಿಗಳಾಗಿದ್ದಿದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅವಮಾನ ಆದಾಗ ಎಲ್ಲೋಗಿದ್ರಿ? ಧರ್ಮಸ್ಥಳದಲ್ಲಿ ಇಷ್ಟು ರೇಪ್ ಆಯ್ತು, ನಾನೂರ ತೊಂಬತ್ ಮೂರು ರೇಪ್ ಆಯ್ತಲ್ಲ ಧರ್ಮಸ್ಥಳದಲ್ಲಿ, ಎಲ್ಲಿದ್ದೀರಪ್ಪ ರಾಷ್ಟ್ರ ಭಕ್ತರೇ? ಎಲ್ಲಿವೆ ನಿಮ್ ದೊಣ್ಣೆಗಳು? ಎಲ್ಲಿವೆ ನಿಮ್ ದೊಣ್ಣೆಗಳು? ನಮ್ಮ ನಡೆ ಧರ್ಮಸ್ಥಳದ ಕಡೆ ಅಂತ ಹೋಗ್ಬೇಕಾಗಿತ್ತು ನಿಮ್ಮ ದೊಣ್ಣೆಗಳು. ಇವತ್ತು ಚಿತ್ತಾಪುರಕ್ಕೆ ದೊಣ್ಣೆ ತರ್ತಿದ್ದೀರಾ? ನೀವು ಚಿತ್ತಾಪುರಕ್ಕೆ ದೊಣ್ಣೆ ತಂದ್ರೆ ನವೆಂಬರ್ ಎರಡನೇ ತಾರೀಕು ನಾವು ಕೋರೆಗಾಂವ್ ಯುದ್ಧ ಮಾಡಿರ್ತಕ್ಕಂಥವ್ರು ಹದಿನೆಂಟುನೂರ ಹದಿನೆಂಟರಲ್ಲಿ. ನೀವು ದೊಣ್ಣೆ ತನ್ನಿ, ದೊಣ್ಣೆ ಮಹಿಮೆ ಏನು ಅಂತ ತೋರಿಸ್ತೀವಿ ನಾವು. ಹಾಗಾಗಿ ಯಾವತ್ತು ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟಿರ್ತಕ್ಕಂಥವ್ರು ಈ ದೇಶದ ಬಹುಸಂಖ್ಯಾತರು. ನಿಮ್ಮ ತರ ನಾವು ಲಾಠಿ ಹಿಡ್ಕೊಂಡು ಟೋಪಿ ಹಾಕಿ, ದೇಶಕ್ಕೆ ಟೋಪಿ ಹಾಕಿ, ದೇಶದ ಸಂಪತ್ತಿಗೆ ಟೋಪಿ ಹಾಕಿ, ದೇಶದ ಜನರಿಗೆ ಟೋಪಿ ಹಾಕರಲ್ಲ ನಾವು. ನಾವು ನಿಜವಾಗ್ಲೂ ಈ ದೇಶದ ಘನತೆ, ಸಾಮಾಜಿಕ ನ್ಯಾಯವನ್ನು ಎತ್ತಿಡಿರ್ತಕ್ಕಂಥವ್ರು. ಬಸವಾದಿ ಶರಣರ ನಾಡಲ್ಲಿ, ಬಸವಣ್ಣನ ನಾಡಲ್ಲಿ ಬೆಂಕಿ ಹಚ್ಚಬೇಕು ಅಂತ ಮಾಡಿದ್ರೆ ನೀವು. ಪ್ರಿಯಾಂಕ ಖರ್ಗೆ ಹೇಳಿರೋದ್ರಲ್ಲಿ ಏನಿದೆ? ಕಾನೂನಾತ್ಮಕವಾಗಿ ಪರ್ಮಿಷನ್ ತಗೊಳ್ಳಿ, ರಿಜಿಸ್ಟ್ರೇಷನ್ ಮಾಡಿದ್ರೆ ನಮ್ಮ ಮುಖದ ಮೇಲೆ ಹೆಸರಿ ಅಂತಾರೆ, ಹೆಸರಿ ನಿಮಗ್ ತಾಕತ್ತಿದ್ರೆ. ಯಾವನ ಹೇಳ್ತಾನೆ ನಮಗ್ ನೂರು ವರ್ಷ ಆಗ್ಬಿಟ್ಟಿದೆ, ನಮಗ್ ರಿಜಿಸ್ಟ್ರೇಷನ್ ಬೇಡ ಅಂತ. ನೂರು ವರ್ಷ ಆಗಿತ್ತು ಸ್ವಾಮಿ, ನಿಮ್ಗೆ ಎಲ್ಲಿ ಓಟ್ನಕ್ಕೆಲ್ಲಿತ್ತು? ನೀವು ನಾಗರಿಕರಾಗಿದ್ರ? ನಿಮ್ಗೆ ಯಾರು ಓಟ್ನಕ್ಕನ್ ಕೊಟ್ಟಿದ್ದು? ಯಾವ ಸಂವಿಧಾನದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ಹಾಗಾಗಿ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿಗಳಲ್ಲಿ ನಾನು ಕೇಳ್ಕೊಳ್ಳೋದು, ಸನ್ಮಾನ್ಯ ರಾಷ್ಟ್ರಪತಿಗಳಲ್ಲಿ, ಸನ್ಮಾನ್ಯ ನ್ಯಾಯಮೂರ್ತಿಗಳಲ್ಲಿ ಕೇಳ್ಕೊಳ್ಳೋದು, ಇಂತಹ ಬೆಂಕಿ ಹಚ್ಚತಕ್ಕಂಥ ಸಂಘಗಳನ್ನ ನಿಷೇಧ ಮಾಡ್ಲೇಬೇಕು ನೀವು. ಇವು ರಾಷ್ಟ್ರವನ್ನ ರಕ್ಷಣೆ ಮಾಡೋ ಸಂಘ ಅಲ್ಲ, ಇವು ರಾಷ್ಟ್ರವನ್ನ ನಾಶ ಮಾಡ್ತಕ್ಕಂಥವು, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘಗಳಿವು. ಹಾಗಾಗಿ ಯಾದಗಿರಿ ಎಲ್ಲ ಸಮಾನ ಮನಸ್ಕರು, ಎಲ್ಲ ಸಮುದಾಯದ ಮುಖಂಡರು, ಆ ರಮೇಶ್ ಕತ್ತಿ, ಆ ರಮೇಶ್ ಕತ್ತಿದು ಆ ಪ್ರಕರಣನೂ ಸಹ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾನು ಯಾರದೇ ಆಗ್ಲಿ ಸಂವಿಧಾನಕ್ಕೆ, ಸಾಮಾಜಿಕ ನ್ಯಾಯಕ್ಕೆ ಗೌರವ ಕೊಟ್ಟಿಲ್ಲ ಅಂದ್ರೆ ಅವರು ನಾಗರಿಕರಾಗ್ಲಿಕ್ಕೆ ಯೋಗ್ಯರಲ್ಲ. ಅವರು ದೇಶದ್ರೋಹ ಯಾರು ಮಾಡ್ತಾ ಇರೋದು? ದೇಶದ್ರೋಹಿಗಳು ಯಾರು? ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ಬೆಂಕಿ ಹಚ್ಚರೆ ದೇಶದ್ರೋಹಿಗಳು. ಮಕ್ಕಳ ಕೈಯಲ್ಲಿ ಆಯುಧಗಳು ಕೊಡರೆ ದೇಶದ್ರೋಹಿಗಳು. ಹಾಗಾಗಿ ಇವತ್ತಿನ ಹೋರಾಟ ಯಶಸ್ವಿ ಆಗ್ಲಿ. ನೀವು ಅರ್ಜಿ ಕೊಡಿ. ಇಪ್ಪತ್ನಾಲ್ಕನೇ ತಾರೀಕು ಕೋರ್ಟ್ ಅಲ್ಲಿ ಇದೆ. ಕೋರ್ಟ್ ಅಲ್ಲಿ ಆದೇಶ ಕೊಡ್ತಕ್ಕಂಥ ನ್ಯಾಯಾಧೀಶರಿಗೆ ನಾನು ಕೇಳ್ಕೊಳ್ಳೋದು.
ನೋಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ಕೊಳ್ಬೇಕು. ಆ ವ್ಯಕ್ತಿಗೆ ಕೇಸ್ ಮಾಡೋದು ಅಷ್ಟೇ ಅಲ್ಲ, ಜೈಲಿಗೆ ಹಟ್ಟಬೇಕು, ಅವನಿಗೆ ಶಿಕ್ಷೆ ಆಗ್ಬೇಕನ್ನುವ ಮುಖಾಂತರ ಈ ಶಿಕ್ಷೆ ಆಗ್ಬೇಕನ್ನುವ ಒತ್ತಾಯವನ್ನ ಈ ಮುಖಾಂತರ ಮಾಡಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಎಲ್ಲಾ ಸಂಘಟನೆದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.